ಎಲ್ರಿಗೂ ನಮಸ್ಕಾರ, welcome back to my channel. ಜಗತ್ತಿನ ಅತಿ ದೊಡ್ಡ ಕಾರ್ಯಕ್ರಮ ಕುಂಭಮೇಳ. ಈ ಒಂದು ಕುಂಭಮೇಳಕ್ಕೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಸಾಕ್ಷಿಯಾಗಿದೆ. ಈ ಒಂದು ಕಾರ್ಯಕ್ರಮ 45 ದಿನ ನಡೆಯುವಂಥ ಕಾರ್ಯಕ್ರಮ ಆಗಿರುತ್ತೆ. ಜೊತೆಗೆ ಇಲ್ಲಿ 45 ಕೋಟಿ ಜನರು ಭಕ್ತರು ಬರುವಂಥ ನಿರೀಕ್ಷೆನೂ ಕೂಡ ಇರುತ್ತೆ ಈ ಒಂದು ಕುಂಭಮೇಳಕ್ಕೆ. ಇಲ್ಲಿ ಸಾಧು ಸಂತರು, ಅಘೋರಿಗಳು, ನಾಗಸಾಧುಗಳು ಆಗಮಿಸ್ತಾರೆ. ಅಲ್ಲಿ ಪುಣ್ಯ ಸ್ನಾನನೂ ಕೂಡ ಮಾಡ್ತಾರೆ. ಗಂಗಾ, ಯಮುನಾ ನದಿಗಳು ಸಂಗಮ ಸ್ಥಳಗಳಲ್ಲಿ ಪುಣ್ಯ ಸ್ನಾನ ಅವ್ರದ್ದೇ ಮೊದಲನೇ ಸ್ನಾನ ಆಗಿರುತ್ತೆ. ಅವರು ಆ ಒಂದು ಸ್ಥಾನಕ್ಕೆ ಬಂದು ಸ್ನಾನನ ಮಾಡ್ತಾರೆ. ಈ ಬಾರಿ ತುಂಬ ವಿಶೇಷವಾಗಿ ಮಹಾಕುಂಭಮೇಳನ ಆಯೋಜನೆ ಮಾಡಲಾಗಿದೆ. ಸರಿಸುಮಾರು 10 ಎಕರೆ ಜಾಗದಲ್ಲಿ ಈ ಒಂದು ಮಹಾಕುಂಭಮೇಳ ನಡೀತಾ ಇದೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ. ನೀವೇ ಎಕ್ಸ್ಪೆಕ್ಟೇಷನ್ ಮಾಡಿ, 10,000 ಎಕರೆ ಅಂತಂದರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕುಂಭಮೇಳ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ 45 ಕೋಟಿ ಜನರು ಕೂಡ ಬರುವಂಥ ನಿರೀಕ್ಷೆನೂ ಕೂಡ ಇದೆ. ಅಷ್ಟೇ ಖರ್ಚುನು ಕೂಡ ಮಾಡ್ತಾ ಇದ್ದಾರೆ, ಜೊತೆಗೆ ಅಷ್ಟೇ ಲಾಭನೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೋತಾ ಇದ್ದಾರೆ. ಇನ್ನು ಈ ಕುಂಭಮೇಳಗಳು 4 ರೀತಿಯಲ್ಲಿ ನಡೆಯುತ್ತೆ. ಅಂದರೆ ಮೊದಲನೇದು ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಅಂತ ಹೇಳ್ಬಿಟ್ಟು ಈ ಕುಂಭಮೇಳಗಳು 4 ಸ್ಥಳಗಳಲ್ಲಿ ನಡೆಯುತ್ತೆ. 3 ವರ್ಷಕ್ಕೊಮ್ಮೆ, 6 ವರ್ಷಕ್ಕೊಮ್ಮೆ, 12 ವರ್ಷಕ್ಕೊಮ್ಮೆ, 144 ವರ್ಷಕ್ಕೊಮ್ಮೆ ಈ ಕುಂಭಮೇಳಗಳಾಗ್ತಾ ಇರುತ್ತೆ. ಅದರಲ್ಲಿ ಲಾಸ್ಟ್ ಒಂದು ಕುಂಭಮೇಳ ಏನಿದೆ ಅಲ್ಲ, 140 ವರ್ಷಕ್ಕೆ, 144 ವರ್ಷಕ್ಕೊಮ್ಮೆ ನಡೆಯುವಂಥ ಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲೇ ಆಗೋದು, ಬೇರೆ ಯಾವ ಪ್ಲೇಸ್ನಲ್ಲೂ ಕೂಡ ಆಗೋಲ್ಲ. ಇನ್ನು ಉಳಿದಂಥ 3 ಏನಿದೆ ಅವಿನ್ನ ಉಳಿದಂಥ 3 ಪ್ಲೇಸ್ಗಳೇನಿದೆ ಅಲ್ಲಿ ನಡೀತಾ ಇರುತ್ತೆ. 3 ವರ್ಷಕ್ಕೊಮ್ಮೆ, ಪ್ರತಿ 3 ವರ್ಷಕ್ಕೊಮ್ಮೆನೂ ಕೂಡ ನಡೀತಾ ಇರುತ್ತೆ ಕುಂಭಮೇಳ. ಪ್ರತಿ 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ನಡೆಯುತ್ತೆ. ಪ್ರತಿ 12 ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ನಡೀತಾ ಇರುತ್ತೆ. ಈ 12 ಕುಂಭಮೇಳಗಳು ಸೇರಿದ್ರೆ 144 ಕುಂಭಮೇಳ ಆಗುತ್ತೆ. ಆ 144ನೇ ಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತೆ. ಇನ್ನು ನೆಕ್ಸ್ಟು ಮಹಾಕುಂಭಮೇಳ ನಡೆಯಲು ಕಾರಣ ಏನು, ಅದನ್ನು ಯಾಕೆ ನಡೆಸ್ತಾರೆ? ಎಲ್ರಿಗೂ ಕೂಡ ಇದೊಂದು ಪ್ರಶ್ನೆ ಕಾಡೇ ಕಾಡುತ್ತೆ. ಯಾಕೆ ನಡೆಯುತ್ತೆ ಮಹಾಕುಂಭಮೇಳ, ಅದರ ಹಿನ್ನೆಲೆ ಏನು, ಅದರ ವಿಶೇಷತೆಗಳೇನು ಅಂತ ಎಲ್ಲರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತಲ್ವಾ. ಈ ಮಹಾಕುಂಭಮೇಳ ನಡೆಸಲು ಕಾರಣ ಏನಂತಂದ್ರೆ, ಗತಕಾಲದಲ್ಲಿ ದೇವತೆ ಮತ್ತು ಅಸುರರ ಮಧ್ಯದಲ್ಲಿ ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡಿದಾಗ ಅದರಿಂದ ಬರುವ 13 ವಸ್ತುಗಳಲ್ಲಿ ಅಮೃತ ಕೂಡ ಒಂದಾಗಿರುತ್ತೆ. ಅಲ್ಲಿ ಬಂದಿರುವ ಅಮೃತಕ್ಕಾಗಿ ದೇವತೆ ಮತ್ತು ದಾನವರ ನಡುವೆ ಸಮರವಾಗುತ್ತೆ. ಅಮೃತದ 4 ಹನಿಗಳು 4 ಸ್ಥಳಗಳಲ್ಲಿ ಬಿದ್ದಿರುತ್ತೆ. ಆ ಸ್ಥಳಗಳಲ್ಲೇ ಕುಂಭಮೇಳ ನಡೆಯೋದು. ಆ ಸ್ಥಳಗಳು ಯಾವ್ಯಾವು ಅಂತಂದ್ರೆ ಪ್ರಯಾಗ್ರಾಜ್, ನಾಸಿಕ್, ಹರಿದ್ವಾರ, ಉಜ್ಜಯಿನಿ. ಈ 4 ಸ್ಥಳಗಳಲ್ಲಿ 4 ಹನಿಗಳ ಅಮೃತ ಚೆಲ್ಲಿರುತ್ತೆ. ಸೊ ಹಾಗಾಗಿ ಆ 4 ಸ್ಥಳದಲ್ಲಿ ಮಾತ್ರನೇ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳಗಳು ನಡೆಯೋದು. ಇಲ್ಲಿ ಬಿಟ್ಟು ಬೇರೆ ಎಲ್ಲೂ ಕೂಡ ನಡೆಯೋದಿಲ್ಲ. ಇನ್ನು ಕುಂಭಮೇಳ, ಇವಾಗ ಅರ್ಧ ಕುಂಭಮೇಳ ಮತ್ತೆ ಕುಂಭಮೇಳ ನಡೆಯುತ್ತಲ್ಲ, ಅದು ನಾಸಿಕ್, ಹರಿದ್ವಾರ, ಉಜ್ಜಯಿನಿ ಈ 3 ಪ್ಲೇಸ್ಗಳಲ್ಲೂ ಕೂಡ ಸಾಮಾನ್ಯವಾಗಿ ನಡೀತಾ ಇರುತ್ತೆ. ಆದರೆ ಮಹಾಕುಂಭಮೇಳ ಏನಿದೆ ಅಲ್ಲ, ಅದು ಪ್ರಯಾಗ್ರಾಜ್ನಲ್ಲಿ ಮಾತ್ರನೇ ನಡೆಯುವಂಥದ್ದು, ಅದು ಇನ್ನೆಲ್ಲೂ ಕೂಡ ನಡೆಯೋದಿಲ್ಲ.
ಇನ್ನು ಇದರಲ್ಲಿ ಮಹಾಕುಂಭಮೇಳವು 144 ವರ್ಷಗಳಿಗೊಮ್ಮೆ ಮಾಡಲು ಕಾರಣ ಏನಂತಂದರೆ, ಗುರುಗ್ರಹ ಸೂರ್ಯನಿಗೆ ಸುತ್ತುವ ಆಧಾರವಾಗಿ ಇಟ್ಟುಕೊಂಡು ಮಾಡಲಾಗುತ್ತದೆ. ಅಂದರೆ ಗುರುಗ್ರಹವು 144 ವರ್ಷಗಳಿಗೊಮ್ಮೆ ಸೂರ್ಯನನ್ನು ಪ್ರದಕ್ಷಿಣೆ ಮಾಡುತ್ತದೆ. ಸೊ ಅದನ್ನು ಆಧಾರವಾಗಿಟ್ಟುಕೊಂಡು 144 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳನ ನಡೆಸಲಾಗುತ್ತದೆ. ಇನ್ನು ಕುಂಭಮೇಳ ಅಂದ ತಕ್ಷಣ ಎಲ್ಲರಿಗೂ ಕೂಡ ನೆನಪಾಗೋದು ನಾಗಸಾಧುಗಳು. ಆ ನಾಗಸಾಧುಗಳು ಕುಂಭಮೇಳ ಸಮಯದಲ್ಲಿ ಮಾತ್ರ ಕಾಣಿಸ್ಕೊಂತಾರೆ, ಆಮೇಲೆ ಮಾಯವಾಗ್ತಾರೆ. ಅವ್ರು ಎಲ್ಲಿರ್ತಾರೆ, ಹೇಗಿರ್ತಾರೆ, ಅವರ ಹಿನ್ನೆಲೆ ಏನು, ಅವ್ರ ಬಗ್ಗೆನೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಇವಾಗ ಒಬ್ಬೊಬ್ರು ನಾಗಸಾಧುಗಳು ಕೂಡ ಒಂದೊಂದು ರೀತಿನಲ್ಲಿ ಇರ್ತಾರೆ. ಒಬ್ಬೊಬ್ರು ಉದ್ದ ಜಡೆನ ಬಿಟ್ಟಿರ್ತಾರೆ, ಉದ್ದ ಉಗುರುನು ಕೂಡ ಬಿಟ್ಟಿರ್ತಾರೆ. ಜೊತೆಗೆ ಕೆಲವೊಂದಿಷ್ಟು ಜನ ನಾಗಸಾಧುಗಳು ಬಟ್ಟೆನ ಹಾಕ್ತಾರೆ, ಇನ್ನೊಂದಿಷ್ಟು ನಾಗಸಾಧುಗಳು ನಗ್ನವಾಗಿ ಇರ್ತಾರೆ. ಜೊತೆಗೆ ಒಬ್ಬೊಬ್ರು ಒಂದೊಂದು ರೀತಿಯಾಗಿರ್ತಾರೆ, ಒಬ್ಬೊಬ್ರು ಒಂದೇ ಕಾಲಲ್ಲಿ ನಡೀತಾರೆ, ಒಬ್ಬೊಬ್ರು ತುಂಬ ನಾಗ ಸಾಧುಗಳಾಗಿರ್ತಾರೆ, ಒಬ್ಬೊಬ್ರು ಉಗ್ರವಾಗಿರ್ತಾರೆ. ಈ ರೀತಿ ತುಂಬ ಥರದಲ್ಲಿ ನಾಗಸಾಧುಗಳು ಇರ್ತಾರೆ. ಅವರು ಆ ಸಮಯದಲ್ಲಿ ಮಾತ್ರ ಕಾಣಿಸ್ಕೊತಾರೆ. ಅಂದರೆ ಕುಂಭಮೇಳ ಏನು ನಡೆಯುತ್ತೆ, ಮಹಾಕುಂಭಮೇಳ, ಆವಾಗ ಕಾಣಿಸ್ಕೊತಾರೆ, ಆಮೇಲೆ ಅವರು ಕಾಣೋದೇ ಇಲ್ಲ. ಇದು ಎಲ್ಲರಿಗೂ ಕೂಡ ಕಾಡುವಂಥ ಪ್ರಶ್ನೆ ಅಂತಲೇ ಹೇಳ್ಬೋದು. ಅವರು ಬಂದು ಈ ಮಹಾಕುಂಭಮೇಳ ಏನು ನಡೆಯುತ್ತಲ್ವ, ಅಲ್ಲಿ ಬಂದು ಶಾಹಿ ಸ್ನಾನ ಅಂದರೆ ಪವಿತ್ರ ಸ್ನಾನನ ಮೊದಲು ಮಾಡುವಂಥವ್ರು ಅವರೇನೆ. ನಾಗಸಾಧುಗಳೇನಿರ್ತಾರೆ ಅವರೇ ಬಂದು ಅಲ್ಲಿ ಮೊದಲನೇ ಸ್ನಾನ ಮಾಡಿ ಹೋಗ್ತಾರೆ. ಅದಾದಮೇಲೆ ಎಲ್ಲರೂ ಮಾಡೋದು. ಅಲ್ಲಿ ಅವ್ರು ಮಾಡಿ ಹೋದ್ಮೇಲೆ ನಾವು ಹೋಗಿ ಮಾಡಿದರೆ ಅಲ್ಲಿ ಏನೋ ಪುಣ್ಯ ಸಿಗುತ್ತೆ ಅಂತ ಒಂದು ವಾಡಿಕೆ ಇದೆ ಅಷ್ಟೇ. ಇನ್ನು ಅವರು ಎಲ್ಲಿರ್ತಾರೆ, ಹೇಗಿರ್ತಾರೆ, ಇಲ್ಲಿ ಪುರುಷರಷ್ಟೇ ನಾಗಸಾಧುಗಳಿಲ್ಲ, ಮಹಿಳೆಯರು ಕೂಡ ನಾಗಸಾಧುಗಳಾಗಿ ಇರ್ತಾರೆ. ಅವ್ರನ್ನ ಸಾಧ್ವಿಗಳು ಅಂತಲೂ ಕೂಡ ಕರೀತಾರೆ. ಇಲ್ಲಿ ನಾಗಸಾಧುಗಳು ಅಂತಂದರೆ ಅವರೇನು ಅನ್ಎಜುಕೇಟೆಡ್ ಅಲ್ಲ, ಅವರು ಕೂಡ ಓದಿರ್ತಾರೆ, ಎಲ್ಲ ತಿಳ್ಕೊಂಡಿರ್ತಾರೆ. ಈ ಸುಂದರ ಪ್ರಪಂಚನ ಬಿಟ್ಟು ಅವರು ನಾಗಸಾಧುಗಳಾಗಿ ಹೋಗಿ ದೀಕ್ಷೆನ ತಗೊಂಡಿರ್ತಾರೆ. ಯಾರು ನಾಗಸಾಧುಗಳು, ಹಿನ್ನೆಲೆ ಏನು ಅಂತ ಈಗ ನೋಡೋಣ. ಈಗ ಬೇರೆ ಬೇರೆ ರೀತಿಯಾದಂಥ ಹಿನ್ನೆಲೆ ಮಾಹಿತಿಗಳು ಇದೆ. ಅದರಲ್ಲಿ ಒಂದು ಪ್ರಮುಖವಾದದಂದ್ರೆ ಒಂದು ಶಂಕರಾಚಾರ್ಯರ ಕಾಲದಲ್ಲಿ ಅಂತಂದ್ರೆ 8ನೇ ಶತಮಾನದ ಸಂದರ್ಭದಲ್ಲಿ ಹಿಂದೂ ಸಮುದಾಯಕ್ಕೆ ಏನಾದರೂ ತೊಂದರೆ ಆದರೆ, ಆ ಸಮಯದಲ್ಲಿ ಏನಾದರೂ ತೊಂದರೆ ಆದರೆ ಸೈನ್ಯ ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿರ್ತಾರೆ ಈ ನಾಗಸಾಧುಗಳನ್ನ ಅಂತ ಹೇಳ್ಬಿಟ್ಟು ಉಲ್ಲೇಖ ಇದೆ. ಇನ್ನು 4 ಮೂಲೆಗಳಿಗೆ 4 ಶಿಷ್ಯರನ್ನ ಕಳಿಸಿರ್ತಾರೆ. ಈ ಶಂಕರಾಚಾರ್ಯರು 4 ಮೂಲೆಗಳಿಗೆ 4 ಶಿಷ್ಯರನ್ನ ಕಳಿಸ್ತಾರೆ. ಅದರಲ್ಲಿ ಶೃಂಗೇರಿ ಕೂಡ ಒಂದಾಗಿರುತ್ತೆ. ಈ 4 ಮೂಲೆಗಳಿಗೆ ಏನು ಕಳಿಸ್ತಾರೆ, ಅಲ್ಲಿ ಅವರವರೇ ಒಂದೊಂದು ಸೈನ್ಯಗಳನ್ನ ಕಟ್ಕೊಂಡಿರ್ತಾರೆ. ಅಂತಂದ್ರೆ ಈಗ ಶಾಸ್ತ್ರನೂ ಗೊತ್ತಿರಬೇಕು, ಶಸ್ತ್ರನೂ ಗೊತ್ತಿರಬೇಕು. ಅಂತಂದ್ರೆ ಇಲ್ಲಿ ಏನಾದರೂ ತೊಂದರೆ ಆಯಿತು ಅಂತಂದ್ರೆ, ಅಂದರೆ ಈ 8ನೇ ಶತಮಾನದಲ್ಲಿ ಸಂದರ್ಭದಲ್ಲಿ ಏನಾದರೂ ಹಿಂದೂ ಸಮುದಾಯಕ್ಕೆ ತೊಂದರೆ ಆದರೆ ಆವಾಗ ಎಲ್ಲರೂ ಕೂಡ ರೆಡಿಯಾಗೇ ಇರಬೇಕು ಅಂತೇಳಿ ಇಲ್ಲಿ ಶಾಸ್ತ್ರನೂ ಗೊತ್ತಿರಬೇಕು, ಶಸ್ತ್ರನೂ ಗೊತ್ತಿರಬೇಕು. ಸೊ ಆ ರೀತಿನಲ್ಲಿ 4 ಮೂಲೆಗೂ ಏನು ಹೋಗಿರ್ತಾರೆ ಶಿಷ್ಯರು, ಅವರು ಅಲ್ಲೇ ಒಂದು ಸೈನ್ಯಗಳನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಅವರೇ ಈ ನಾಗಸಾಧುಗಳು. ಇಲ್ಲಿ ಆವಾಗಲೇ ಮಾಡ್ಕೊಂಡಿದ್ದಾರೆ ಅಂತೇನಿಲ್ಲ, ಅದಕ್ಕೂ ಮೊದಲಿಂದನೂ ಕೂಡ ಕೆಲವೊಂದಿಷ್ಟು ಜನ ನಾಗಸಾಧುಗಳು ಇದ್ದಾರೆ ಅಂತನೂ ಕೂಡ ಹಿನ್ನೆಲೆ ಇದೆ. ಇವರು ಯಾಕೆ ನಿಗೂಢವಾಗಿ ಇರ್ತಾರೆ ಅಂತಂದ್ರೆ, ಇವರು ದೇಹದ ಮೇಲೆ ಸಂಪೂರ್ಣವಾದಂಥ ಆಸೆ ಮೋಹ ಎಲ್ಲಾನು ಕೂಡ ತೊರೆದು ಬಿಟ್ಟಿರ್ತಾರೆ. ಜೊತೆಗೆ ಆಸ್ತಿ, ಮದುವೆ, ಮನೆ ಎಲ್ಲಾನು ಕೂಡ ಸಂಪೂರ್ಣವಾಗಿ ತೊರೆದು ಇವರು ದೀಕ್ಷೆನ ತಗೊಂಡಿರ್ತಾರೆ. ಸೊ ಹಾಗಾಗಿ ಇವರು ನಿಗೂಢವಾಗಿ ಇರ್ತಾರೆ. ಜೊತೆಗೆ ಇಲ್ಲಿ ಕಠಿಣವಾದಂಥ ತಪಸ್ಸು ಮತ್ತು ಪೂಜೆ ಪುನಸ್ಕಾರಗಳು ಎಲ್ಲನೂ ಕೂಡ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇವರು ಯಾರಿಗೂ ಹೆಚ್ಚಾಗಿ ಕಾಣಿಸ್ಕೊಳ್ಳಲ್ಲ. ಈಗ ಒಂದಿಷ್ಟು ಜನ ನಾಗಸಾಧುಗಳು ನಗ್ನವಾಗೂ ಕೂಡ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಜನನಿಬಿಡ ಪ್ರದೇಶಗಳಲ್ಲಿ ಏನಾದರೂ ಬರ್ಬೇಕಂತಂದ್ರೆ ಜನಗಳಿಗೆ ಮುಜುಗರ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆನ ಧರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವರು ಹೆಚ್ಚು ಜನನಿಬಿಡ ಪ್ರದೇಶಗಳಲ್ಲಿ ಹೆಚ್ಚು ಜನರಿಗೆ ಯಾರಿಗೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇವರಿಗೆ ಯಾವುದೇ ರೀತಿಯಾದಂಥ ಆಸೆ ವ್ಯಾಮೋಹ ಏನು ಕೂಡ ಈ ನಾಗಸಾಧುಗಳಲ್ಲಿ ಇರೋದಿಲ್ಲ. ಇನ್ನು ಈ ನಾಗಸಾಧುಗಳಾಗಬೇಕು ಅಂತಂದರೆ ತುಂಬಾನೇ ಕಷ್ಟ ಅಂತಲೇ ಹೇಳ್ಬೋದು. ತುಂಬ ಕಠಿಣ ವ್ರತಗಳನ್ನ ಪಾಲಿಸ್ಬೇಕು, ದಂಡನೆಗಳನ್ನ ಪಾಲಿಸ್ಬೇಕು, ತುಂಬ ಕಠಿಣವಾಗಿರುತ್ತೆ ಇವರ ವ್ರತಗಳು ಮತ್ತು ಪ್ರತಿಯೊಂದು ಕೂಡ. ಇಲ್ಲಿ ಸುಮ್ಮನೆ ಯಾರು ಕೂಡ ನಾಗಸಾಧುಗಳು ಆಗೋದಕ್ಕಾಗಲ್ಲ. ಇವರು ಫಸ್ಟು ಇವರು ನಾಗಸಾಧು ಆಗಿ ದೀಕ್ಷೆನ ತಗೋಬೇಕು ಅಂತಂದರೆ ಅವರು ಅವರ ಗುರುಗಳ ಬಳಿ ಹೋಗಬೇಕಾಗುತ್ತೆ. ಗುರುಗಳ ಬಳಿ ಹೋದಾಗ ಅವರು ಇವರನ್ನ ನೋಡಿ ಇವರು ನಾಗಸಾಧು ಆಗ್ಬೋದಾ ಇಲ್ವಾ ಅಂತ ಇವರನ್ನ ಒಂದು ಪರೀಕ್ಷೆಗಳನ್ನ ಮಾಡಿ ಕೊನೆಗೆ ಇವರು ಆಗ್ಬೋದಾ ಇಲ್ವಾ ಅಂತ ಹೇಳ್ಬಿಟ್ಟು ದೀಕ್ಷೆನ ಕೊಡ್ತಾರೆ. ಅದು ಸುಮ್ಮನೆನೂ ಕೂಡ ದೀಕ್ಷೆ ಕೊಡೋದಿಲ್ಲ. ಮೊದಲು ಇವರು ದೀಕ್ಷೆ ತಗೋಬೇಕು ಅಂತಂದರೆ ಅವರ ಒಂದು ಸನ್ನಿಧಾನದಲ್ಲೇ ಇರಬೇಕಾಗುತ್ತೆ, ಅಥವಾ ಜಗತ್ತನ್ನ ತಿರ್ಕೊಂಡಾದರೂ ಕೂಡ ಇರ್ಬೋದು, ಅದು ಅವರ ಮೇಲೆ ಬಿಟ್ಟಿದ್ದು. ಇನ್ನು ಅವ್ರೇನಾದರೂ ಇಲ್ಲ ನಾವು ಹೊರಗಡೆ ಇದ್ಕೊಂಡೇ ನಾವು ದೀಕ್ಷೆನ ತಗೋತೀವಿ ಅಂತಂದರೆ ಬಿಡ್ತಾರೆ. ಆ ಒಂದು ದೀಕ್ಷೆ ತಗೊಳ್ಳೋದಕ್ಕೆ ಎಷ್ಟು ವರ್ಷ ಕೂಡ ಆಗ್ಬೋದು, 8 ವರ್ಷ, 10 ವರ್ಷ, 12 ವರ್ಷ, ಮತ್ತು ಎಷ್ಟು ವರ್ಷನಾದರೂ ಕೂಡ ಆಗ್ಬೋದು, ಇಷ್ಟು ವರ್ಷ ಅಂತ ಹೇಳಿರ್ತಾರೆ. ಅದಾದಮೇಲೆ ಮತ್ತೆ ಅವ್ರ ಗುರುಗಳ ಬಳಿ ಹೋದಾಗ ಕೆಲವೊಂದಿಷ್ಟು ಪರೀಕ್ಷೆಗಳನ್ನ ಅವ್ರ ಮುಂದೆ ಇಡ್ತಾರೆ. ಆ ಎಲ್ಲ ಕಠಿಣವಾದ ಪರೀಕ್ಷೆಗಳ ಮುಂದೆ ಕೂಡ ಅವರು ಪಾಸ್ ಆಗಬೇಕಾಗುತ್ತೆ. ತುಂಬ ಘೋರವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ನಾಗಸಾಧುಗಳಾಗೋದು ಅಂದರೆ ಸುಮ್ಮನೆ ಮಾತೇ ಅಲ್ಲ, ಅದು ತುಂಬ ಕಠಿಣ ವ್ರತಗಳನ್ನೆಲ್ಲ ಕೂಡ ಪಾಲಿಸಬೇಕು. ಅದೆಲ್ಲ ಆದಮೇಲೆ ಇವರಿಗೆ ನಾಗಸಾಧು ಆಗಿ ದೀಕ್ಷೆನ ಕೊಡ್ತಾರೆ. ಮತ್ತು ಮಹಿಳೆಯರ ಮೇಲೂ ಕೂಡ ಯಾವುದೇ ರೀತಿಯಾದಂಥ ಮೋಹ ಏನು ಕೂಡ ಆಗಬಾರ್ದು. ಅದೆಲ್ಲ ಕೂಡ ಅವರ ರೀತಿಯಲ್ಲೇ ಅವ್ರನ್ನ ಪರೀಕ್ಷೆ ಮಾಡ್ತಾರೆ. ಮಾಡಿ ಅದ ನಂತರ ಅವರಿಗೆ ದೀಕ್ಷೆನ ಕೊಡ್ತಾರೆ. ಇವರು ದೀಕ್ಷೆ ಕೊಟ್ಟಾದ್ಮೇಲೂ ಕೂಡ ಇವರು ಕಠಿಣ ವ್ರತಗಳನ್ನ ಪಾಲಿಸಲೇಬೇಕು. ಬಹುಶಃ ಯಾವ ರೀತಿ ಅಂತಂದರೆ ಅನ್ನಕ್ಕೂ ಕೂಡ ಕಷ್ಟ ಇರುತ್ತೆ. ಒಂದು ಮುಷ್ಟಿಯಷ್ಟು ಅನ್ನದಲ್ಲೇ ಒಂದು ದಿನ ಪೂರ ಅವರು ಕಳೀತಾರೆ. ಸೊ ಈ ರೀತಿಯಾದಂಥ ಕಠಿಣ ವ್ರತಗಳನ್ನು ಕೂಡ ಅವರು ದೀಕ್ಷೆ ತಗೊಂಡ್ಮೇಲೂ ಕೂಡ ಮಾಡಬೇಕು. ಇವರು ಹಾಗಾದರೆ ಎಲ್ಲಿ ಇರ್ತಾರೆ? ಹೆಚ್ಚು ಕಾಣಿಸ್ಕೊಳ್ಳಲ್ಲ ಅಲ್ವಾ? ಇವರು ಎಲ್ಲಿ ಇರ್ತಾರೆ ಅಂದರೆ ಆದಷ್ಟು ಜನ ನಾಗಸಾಧುಗಳು ಹಿಮಾಲಯದ ತಪ್ಪಲಿನಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ. ಜೊತೆಗಳು ಇನ್ನೊಂದಿಷ್ಟು ಜನ ಜನನಿಬಿಡ ಪ್ರದೇಶಗಳಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಈ ರೀತಿ ಅವರು ನಿಗೂಢವಾಗಿ ಇರ್ತಾರೆ ನಾಗಸಾಧುಗಳು. ಇದಿಷ್ಟು ಅವರ ಹಿನ್ನೆಲೆ ಆಗಿರುತ್ತೆ. ಸೊ ಇವರು ಬಂದು ಇಲ್ಲಿ ಮೊದಲ ಸ್ನಾನ ಮಾಡಿದ್ರೆ ಇಲ್ಲಿ ಕುಂಭಮೇಳಕ್ಕೆ ಪವಿತ್ರ ಅಂತ ಹೇಳ್ಬಿಟ್ಟು ಹಿನ್ನೆಲೆ ಇದೆ. ಇದಿಷ್ಟು ಮಹಾಕುಂಭಮೇಳದ ಬಗ್ಗೆ ವಿಡಿಯೋ ಆಗಿದೆ. ಈ ಒಂದು ಮಾಹಿತಿ ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.